ಧರ್ಮಸ್ಥಳದ ಧರ್ಮಜಾಗೃತಿ ಸಮಾವೇಶದಲ್ಲಿ ಹೆಸರಾಂತ ವಾಗ್ಮಿ ದಾಮೋದರ ಶರ್ಮಾ ಅವರ ಮಾತಿಗೆ ಪಿನ್ ಡ್ರಾಪ್ ಸೈಲೆನ್ಸ್ ಮೂಡಿಬಂತು. ವಾಗ್ಮಿ ದಾಮೋದರ ಶರ್ಮಾ ತನ್ನ ಮಾತಲ್ಲಿ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನನ್ನ ಗುರುಗಳಾದಂತಹ ಕೊರಗಿ ವೆಂಕಟೇಶ್ವರ ಉಪಾಧ್ಯಾಯರು ಆವತ್ತು ಒಂದು ಮಾತು ಹೇಳಿದರು. ಪೂಜ್ಯ ಹೆಗ್ಗಡೆಯವರ ಊರು ಧರ್ಮಸ್ಥಳ, ಇಡೀ ಭಾರತ ದೇಶವೇ ಅವರ ಕರ್ಮಸ್ಥಳ ಅಂತ ಒಂದು ಮಾತನ್ನಾಡಿದರು. ಆ ಮಾತು ಸಾಕ್ಷಾತ್ಕಾರಕೊಂಡ ಬಗೆ ಏನು ಅನ್ನುವುದನ್ನು ಡಾಕ್ಟರ್ ಮೋಹನ ಆಳ್ವ ಅವರು ನಿಮ್ಮ ಮುಂದೆ ಈಗಾಗಲೇ ತೆರೆದಿಟ್ಟಿದ್ದಾರೆ. ಪೂಜ್ಯರು ಯಾವತ್ತೂ ಒಂದು ಮಾತು ಹೇಳುತ್ತಾರೆ, ಯಾವುದೇ ಸಂಭ್ರಮದ ಘಳಿಗೆಗಳಲ್ಲೂ ಕೂಡ ನನ್ನ ಬಗ್ಗೆ ಹೇಳಬೇಡಿ, ಕ್ಷೇತ್ರದ ಬಗೆಗೆ ಹೇಳಿ, ಕ್ಷೇತ್ರದಿಂದ ಮಾಡಿದ ಸಾಮಾಜಿಕ ಕಾರ್ಯಗಳ ಬಗ್ಗೆ ಹೇಳಿ ಅಂತ ನಮಗೆ ತಿಳಿ ಹೇಳುತ್ತಾ ಬರ್ತಾರೆ. ಅಂದ್ರೆ ಇಲ್ಲಿ ತಾನು ನಿಮಿತ್ತ ಮಾತ್ರ ಅನ್ನುವುದನ್ನು ಅವರು ಅಡಿಗಡಿಗೂ ಸಾರುತ್ತಾ ಬಂದವರಿದ್ದಾರೆ. ಕಾರಣ ಇಷ್ಟೇ, ಕ್ಷೇತ್ರದಿಂದ ಇಷ್ಟೆಲ್ಲ ಸೇವೆಗಳು ನಡೆಯಿತಲ್ಲ, ಇದು ಹೇಗೆ ಸಾಧ್ಯ ಆಯಿತು ಅನ್ನುವಂತಹ ಪ್ರಶ್ನೆಗೆ ಅವರು ಕೊಟ್ಟ ಉತ್ತರ, ಇದು ನಾನು ಮಾಡಿದ್ದಲ್ಲ, ಇದು ನಮ್ಮ ಕೆಲಸ ಅಲ್ಲ, ಇದನ್ನು ದೇವರ ಸೇವೆ ಅನ್ನುವ ಭಾವದಿಂದ ಮಾಡಿದ್ದೇವೆ. ನೆನಪಿರಲಿ, ಕ್ಷೇತ್ರದಿಂದ ನಡೆಯುತ್ತಿರುವ ಎಲ್ಲ ಸಮಾಜಮುಖಿ ಕಾರ್ಯಗಳೆಂದರೆ ಅದು ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಮತ್ತು ಧರ್ಮದೇವತೆಗಳ ವರ್ಚಸ್ಸನ್ನು ಸಮಾಜಮುಖಿಯಾಗಿ ಹರಿಯಬಿಟ್ಟದ್ದು ಅಂತ ಹೇಳಿದವರು ಪೂಜ್ಯರು. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಾಡಿನಾದ್ಯಂತ ನಡೆಸಲ್ಪಡುತ್ತಿರುವಂತಹ ಈ ಸತ್ಕಾರ್ಯಗಳೇನಿವೆ, ಇದು ಎಲ್ಲವೂ ಭಗವಂತನ ಅನುಗ್ರಹ ಅಂತ ಭಾವಿಸ್ತಾ ಧರ್ಮಕ್ಷೇತ್ರಗಳಲ್ಲಿ ನಿಮ್ಮದೇ ಆದಂತಹ ಸೇವೆಯನ್ನು ಸಲ್ಲಿಸಿರುವ ಮಹನೀಯರು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದೀರಿ. ನಾನು ಅಂದುಕೊಳ್ಳುತ್ತೇನೆ, ಬಹುಶಃ ನಾವೆಲ್ಲ ಇವತ್ತು ಯಾಕೆ ಇಲ್ಲಿ ಧರ್ಮಸ್ಥಳದಲ್ಲಿ ಸೇರಿದ್ದೇವೆ ಅಂತ ಕೇಳಿದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಮ್ಮ ಕ್ಷೇತ್ರಗಳಿಗೆ, ನಮ್ಮ ಊರಿಗೆ ಒದಗಿ ಬಂದ ಸಹಾಯ ಎಂಥದ್ದು, ಮಾರ್ಗದರ್ಶನ ಎಂಥದ್ದು, ಆ ಮೂಲಕ ನಾವು ನಮ್ಮನ್ನು ಎತ್ತರಿಸಿಕೊಂಡ ಬಗೆ ಹೇಗೆ ಅಂತ ಆತ್ಮಾವಲೋಕನ ಮಾಡದ ಈ ಜಗತ್ತಿನಲ್ಲಿ ನಮಗೊಂದು ಸ್ಥಾನಮಾನವನ್ನು ಕಲ್ಪಿಸುವುದಕ್ಕೆ ಕಾರಣವಾದಂತಹ ಶ್ರೀ ಕ್ಷೇತ್ರಕ್ಕೆ ಧನ್ಯವಾದ ಹೇಳಬೇಕು. ಅದರ ಜೊತೆಗೆ ಕ್ಷೇತ್ರದ ಜೊತೆಗೆ ನಮ್ ನಮಗಿದ್ದಂತಹ ಸಂಬಂಧ ಇದು ನಿರಂತರವಾಗಿ ಇನ್ನು ಮುಂದಕ್ಕೂ ನಡೀತಾ ಇರಬೇಕು, ಸಾಗುತ್ತಾ ಇರಬೇಕು. ಇಲ್ಲಿ ಯಾವುದೇ ಘಟನೆಗಳು ಕೂಡ ನಮ್ಮ ಸಂಬಂಧವನ್ನು ವಿಚ್ಛಿದ್ರಗೊಳಿಸಬಾರದು ಅಂತ ಸ್ವಾಮಿಯಲ್ಲಿ ಪ್ರಾರ್ಥಿಸುವುದಕ್ಕೆ ನೀವೆಲ್ಲ ಬಂದಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಬಹುಶಃ ಪ್ರಾರ್ಥನೆಗೆ ಬಹಳ ದೊಡ್ಡ ಶಕ್ತಿ ಇದೆ ಅಂತಾದರೆ ಆ ಸ್ವಾಮಿಯ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತು ಪ್ರಾರ್ಥಿಸಿದ್ದೇವಲ್ಲ, ನಮ್ಮ ಮಾತುಗಳನ್ನು ಮಂಜುನಾಥ ಕೇಳಿಸಿಕೊಳ್ಳುತ್ತಾನೆ. ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಮಾತಿನ ಮಂಟಪದಿಂದ ನಿರ್ಗಮಿಸಿದರೆ ಆಸ್ತಿಕ ಬಂಧುಗಳು ಪಕ್ಕನೆ ಓಡೋಡಿ ಬಂದು ಹೇಳುತ್ತಾರೆ, ಮಂಜುನಾಥನ ಬಗೆಗೆ ಮಾತನಾಡಿದ್ರಲ್ಲ ಅಂತ. ಒಂದು ಘಟನೆಯ ನಿಮ್ಮ ಮುಂದೆ ನಾನು ಉಲ್ಲೇಖ ಮಾಡಬೇಕು. ಇವತ್ತಿಗೆ ಎಲ್ಲೋ ಒಂದು ಕೌಟುಂಬಿಕ ಸಂಘರ್ಷ ಏರ್ಪಡಿತು, ಇಲ್ಲ ನಮ್ಮ ನಮ್ಮ ನಡುವೆ ವಿವಾದ ಬಂತು, ಕೌಟುಂಬಿಕದಲ್ಲಿ ಏಳಿಗೆ ಇಲ್ಲ ಅಂತ ಪ್ರಶ್ನಾಚಿಂತನೆ ಮಾಡಿದ್ರೆ ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂತು, ನಿಮಗೆ ವಾಗ್ದೋಷಗಿದೆ, ಧರ್ಮಸ್ಥಳಕ್ಕೆ ಹೋಗಿ ನೀವು ವಾಕ್ ತೀರ್ಮಾನ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಆ ಹೊತ್ತಿಗೆ ಅಲ್ಲೇ ಇರುವಂತಹ ಕುಟುಂಬದ ಹಿರಿಯ ಎದ್ದು ನಿಂತು ತಲೆಗೊಂದು ಮುಂಡಾಸು ಕಟ್ಟಿ ಕೈಯಲ್ಲಿ ಕಾಣಿಕೆ ಹಿಡಿದು, ಪ್ರಭೋ ಮಂಜುನಾಥ, ನಿನ್ನ ಅನುಗ್ರಹದಿಂದ ನಮ್ಮ ಕುಟುಂಬದ ದೋಷ ನಿವೃತ್ತಿ ಆಗುತ್ತದೆ ಅಂತ ಕಂಡು ಬಂದಿದೆ, ನಮ್ಮ ದೋಷಗಳನ್ನು ದೂರ ಮಾಡಿ ಕುಟುಂಬದಲ್ಲಿ ಏಕತೆಯನ್ನು ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸಿದ ಗಳಿಗೆಗೆ ನಮ್ಮ ಸಂಕಟಗಳನ್ನು ದೂರ ಮಾಡಿ ಲೋಕಾನುಗ್ರಹ ಮಾಡಿದ ಸ್ವಾಮಿಯ ಸನ್ನಿಧಾನದಲ್ಲಿ ಸೇರಿದ್ದೇವಲ್ಲ ನಾವು. ಇದಕ್ಕೆ ಹೇಳ್ತಾ ಇರುವುದು, ನಾವು ನಮ್ಮ ಮನೆಯ ಅಂಗಳದಲ್ಲಿ ನಿಂತು ಆಡಿದ ಮಾತನ್ನು ಗರ್ಭಗುಡಿಯಲ್ಲಿ ಕುಳಿತಂತಹ ಸ್ವಾಮಿಯು ಧರ್ಮದೇವತೆಗಳು ಕೇಳಿ ನಡೆಸಿಕೊಡ್ತಾರೆ ಅಂತಾದರೆ ನಮ್ಮ ಹೆಜ್ಜೆ ಹೆಜ್ಜೆಗೆ ಬೆಂಗಾವಲಾದ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಮಾಡಿದ ಸಂಕಲ್ಪ ಸುಳ್ಳಾಗುವುದಕ್ಕೆ ಹೇಗೆ ಸಾಧ್ಯ? ಆ ಕಾರಣಕ್ಕೆ ಸಂಕಲ್ಪಬದ್ಧರಾಗುವುದಕ್ಕೆ ನಾವಿಲ್ಲಿ ಜೊತೆಯಾಗಿದ್ದೇವೆ. ಗಮನಿಸಬೇಕು, ಪೂಜ್ಯ ಕಾವಂದರನ್ನು ಅನೇಕ ಕಾರ್ಯಕ್ರಮಗಳಿಗೆ ಜನ ಬರಮಾಡಿಕೊಳ್ಳುತ್ತಾರೆ. ನೀವು ಬಂದ್ರೆ ಕ್ಷೇತ್ರದ ಸ್ವಾಮಿ ಬಂದಿದ್ದಾರೆ ಅಂತ ಅವ್ರು ಹೇಳುತ್ತಾರೆ. ಒಂದು ನೆನಪಿಟ್ಟುಕೊಳ್ಳಿ, ಅನೇಕ ಬಾರಿ ನಾವು ಕೇಳುತ್ತಾ ಬಂದೆವು ದೇವಮಾನವ ಅನ್ನುವಂತಹ ಒಂದು ಶಬ್ದ, ಅದಕ್ಕೆ ಅರ್ಥ ಏನು ಅನ್ನುವುದನ್ನು ಪೂಜ್ಯರು ಹೇಳುತ್ತಾರೆ. ಯಾರು ಯಾವ ಮನುಷ್ಯನೂ ಕೂಡ ಈ ಕಾಲದಲ್ಲಿ ದೇವರಾಗುವುದಕ್ಕೆ ಸಾಧ್ಯವಿಲ್ಲ. ದೇವರ ಮತ್ತು ಮನುಷ್ಯನ ಸೇವೆಯ ಮೂಲಕ ದೇವಮಾನವ ಆಗಬಹುದು ಅಂತ ಪೂಜ್ಯ ಹೆಗ್ಗಡೆಯವರು ಹೇಳುತ್ತಾರೆ. ಅದರರ್ಥ ತಾನು ದೇವಮಾನವ ಅಂತ ಅವರು ಹೇಳಿಕೊಂಡದ್ದಲ್ಲ. ಯಾರು ಶ್ರದ್ಧೆಯಿಂದ ದೇವರ ಸೇವೆಯನ್ನು ಮನುಕುಲದ ಸೇವೆಯನ್ನು ಮಾಡುತ್ತಾರೋ ಅವರೆಲ್ಲರೂ ದೇವಮಾನವರಾಗಬಹುದು ಅನ್ನುವಂತಹ ದೊಡ್ಡ ಸಂದೇಶವನ್ನು ಜಗತ್ತಿಗೆ ಕೊಟ್ಟಂಥವರವರು. ಅವರನ್ನು ಕಾರ್ಯಕ್ರಮ ಕರೆದು, ಇವತ್ತು ನೆನಪಿದೆ, ಪ್ರಸಿದ್ಧ ಲಿಂಗಾಯತ ಮಠದಲ್ಲೊಂದು ಕಾರ್ಯಕ್ರಮಕ್ಕೆ ಪೂಜ್ಯರನ್ನು ಆಹ್ವಾನಿಸ್ತಾರೆ ಉದ್ಘಾಟನೆಗೆ. ದೀಪ ಬೆಳಗಿ ಬಂದಂತಹ ಪೂಜ್ಯರು ಹೇಳುತ್ತಾರೆ, ಪೂಜ್ಯ ಸ್ವಾಮೀಜಿಯವರು ಇವತ್ತು ನನ್ನ ಉದ್ಘಾಟನೆಗೆ ಕರೆದಿದ್ದಾರೆ, ನನ್ನ ಕೈಗುಣ ಹೇಗುಂಟು ನೋಡಬೇಕು ಅಂತ. ನಾನೇನಾದರೂ ಉದ್ಘಾಟಿಸಿದ ಕಾರ್ಯಕ್ರಮ ಯಶಸ್ವಿ ಆದರೆ ಅದಕ್ಕೆ ನಾನು ಕಾರಣನಲ್ಲ, ಅದಕ್ಕೆ ಅನುಗ್ರಹ ಮಾಡುತ್ತಾ ಇರುವವರು ಮಂಜುನಾಥ ಸ್ವಾಮಿ ಮತ್ತು ಧರ್ಮದೇವತೆಗಳು ಅಂತ ತನ್ನ ಎತ್ತರವನ್ನು ತನ್ನ ಶ್ರೇಷ್ಠತೆಯನ್ನು ಸ್ವಾಮಿಗೆ ಸಮರ್ಪಿಸಿದವರು ಪೂಜ್ಯ ಕಾವಂತರು. ಹಾಗಿದ್ದರೆ ಈ ಧರ್ಮಕ್ಷೇತ್ರದ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿಂದ ಬಂದ ನಾವು ಇವತ್ತು ಯಾಕೆ ನಿಂತಿದ್ದೇವೆ ಅಂತಂದ್ರೆ, ಕ್ಷೇತ್ರದಿಂದ ಒಂದೆರಡು ಆದರ್ಶಗಳನ್ನು ಒಪ್ಪಿ ಅಂಗೀಕರಿಸಿಕೊಂಡು ಅಂತಹ ಆದರ್ಶಗಳು ನಮ್ಮ ಜೀವನದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೆಳಗಿ ಬಂದಾಗ ನಾವೆಲ್ಲ ಈ ಕ್ಷೇತ್ರದ ಸಂಬಂಧದಲ್ಲಿ ಮತ್ತೆ ಮತ್ತೆ ಹತ್ತಿರವಾಗುತ್ತೇವೆ ಅನ್ನುವ ಭಾವ ನಮ್ಮನ್ನು ಆವರಿಸಿಕೊಳ್ಳಿ ಅನ್ನುವ ಕಾರಣಕ್ಕೆ ಇಲ್ಲಿ ಬಂದಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಮೊದಲನೇದು, ಯಾವತ್ತೂ ಕೂಡ ಕ್ಷೇತ್ರದಲ್ಲಿ ಧರ್ಮದರ್ಶಿಗಳು ಯಾಕಿರ್ತಾರೆ ಅಂತ ಕೇಳಿದರೆ ದೇವರ ಮತ್ತು ಭಕ್ತರ ಸೇವೆಗಾಗಿ ಅಂತ.
ಪೂಜ್ಯ ಹೆಗ್ಗಡೆಯವರ ಒಂದು ಮಾತಿದೆ, ಈ ಕ್ಷೇತ್ರದಲ್ಲಿ ಭಸ್ಮಧಾರಿಗಳಾಗಿ ಬಂದಂತಹ ಭಕ್ತರನ್ನು ಕಂಡಾಗ ನಮಗೆ ಆ ಭಕ್ತರಲ್ಲಿ ಮನುಷ್ಯ ಕಾಣುವುದಿಲ್ಲ, ಮಂಜುನಾಥ ಕಾಣುತ್ತಾನೆ ಅಂತಂದವರು ಪೂಜ್ಯರು. ಹಾಗಾಗಿ ಕ್ಷೇತ್ರಕ್ಕೆ ಬರುವ ಭಕ್ತರೊಳಗೂ ಭಗವಂತನ ಅಂಶ ಉಂಟು. ಆದ್ರಿಂದಲೇ ಈ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಹೆಚ್ಚು ಅನ್ನದಾನ ನಡೆಯುತ್ತದೋ ಅಷ್ಟು ಕ್ಷೇತ್ರದ ಸ್ವಾಮಿ ಸಂತುಷ್ಟರಾಗುತ್ತಾರೆ ಅಂತ ಹೇಳ್ತಾ ಅನ್ನದಾನವನ್ನು ದೇವರ ಸೇವೆಯಾಗಿ ನಡೆಸಬೇಕು ಅನ್ನುವ ಸಂದೇಶವನ್ನು ಕ್ಷೇತ್ರದಿಂದ ಸಮಾಜಕ್ಕೆ ಕೊಟ್ಟು ನಡೆಸ್ತಾ ಇರುವುದಲ್ಲದೆ, ಅಲ್ಲಲ್ಲಿ ಕೇಳಿ ಬಂದ ಹಾಗೆ ಕೆಲವು ದೇವಸ್ಥಾನಗಳಲ್ಲಿ ನಿತ್ಯ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರಲಿಲ್ಲ. ಅನ್ನ ಸಂತರ್ಪಣೆ ಯಾವಾಗ ಆರಂಭ ಆಯಿತು ಅಂತ ಕೇಳಿದರೆ ಅವರು ಉತ್ತರಿಸ್ತಾರೆ, ಈ ಕಾರ್ಯಕ್ರಮಕ್ಕೆ ಪೂಜ್ಯ ಹೆಗ್ಗಡೆಯವರು ಬಂದಿದ್ರು, ಬಂದವರು ನಮಗೊಂದು ಮಾತು ಹೇಳಿದ್ದಾರೆ, ಈ ಕ್ಷೇತ್ರದಲ್ಲಿ ಅನ್ನದಾನ ಮಾಡಿ ಕ್ಷೇತ್ರ ವೃದ್ಧಿ ಆಗುತ್ತದೆ ಅಂತ ಹೇಳಿದ್ದಾರೆ. ಅವರು ಹೇಳಿದ ಮರುದಿನದಿಂದ ನಾವು ಅನ್ನದಾನವನ್ನು ಪ್ರಾರಂಭ ಮಾಡಿದೆವು ಅಂತ ಹೆಮ್ಮೆಯಿಂದ ಬೀಗುತ್ತಾರಲ್ಲ, ಅಂಥದ್ದೊಂದು ಧನ್ಯತೆಯನ್ನು ಕೊಟ್ಟದ್ದು ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನುವುದನ್ನು ಮರೆಯುವುದಾದರೂ ಹೇಗೆ?